ನಗರದ ರೋಟರಿ ಸಂಸ್ಥೆಯ ಪ್ರಾಜೆಕ್ಟ್ ಆದ ರೋಟರಿ ಬಯೋಡೈವರ್ಸಿಟಿ ಪಾರ್ಕ್ನಲ್ಲಿ ಸುಮಾರು 500 ಗಿಡಗಳ ಸಸಿಗಳನ್ನು ನೆಡುವುದರ ಮೂಲಕ ರೋಟರಿ ಶಿವಮೊಗ್ಗ ಸೆಂಟ್ರಲ್ ಕ್ಲಬ್ ಹಾಗೂ ಶಿವಮೊಗ್ಗ ನಗರದ ಎಐಸಿ ಸಂಸ್ಥೆಯ ಸಹಯೋಗದೊಂದಿಗೆ ವನಮಹೋತ್ಸವ ಕಾರ್ಯಕ್ರಮ ಆಚರಿಸಲಾಯಿತು.
Srinivas, everybody understands.
I can also follow.
Follow, okay, no problem.
You can feel comfortable. No issue.
Okay, ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಉಮೇಶ್ ಅಂತ.
ಕಾರ್ಯಕ್ರಮದಲ್ಲಿ AIC senior divisional manager Srinivas ರವರು ಮಾತನಾಡುತ್ತಾ, ರೋಟರಿ ಸಂಸ್ಥೆಯೊಂದಿಗೆ ಈ ದಿನ ಎಐಸಿಯು ಜೊತೆಗೂಡಿ ವನಮಹೋತ್ಸವ ಮಾಡುತ್ತಿರುವುದು ಬಹಳ ಸಂತೋಷವಾದ ವಿಚಾರವಾಗಿದೆ. ಈ ಬಯೋಡೈವರ್ಸಿಟಿ ಪಾರ್ಕ್ ತುಂಬಾ ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸುಮಾರು 10,000ಕ್ಕಿಂತ ಹೆಚ್ಚು ಗಿಡ ಮರಗಳನ್ನು ಪೋಷಣೆ ಮಾಡುತ್ತಿರುವ ರೋಟರಿ ಸಂಸ್ಥೆಗೆ ಕಾರ್ಯಕ್ರಮಕ್ಕೆ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಎಲ್ಐಸಿ ಸಂಸ್ಥೆಯು ಸಮಾಜಮುಖಿ ಕೆಲಸಗಳಿಗೆ ರೋಟರಿ ಸಂಸ್ಥೆಯೊಂದಿಗೆ ಇರುತ್ತದೆ ಎಂದು ತಿಳಿಸಿದರು.
ಆಗಿ ಡಿಪಾರ್ಟ್ಮೆಂಟ್ನ ಅಪ್ರೋಚ್ ಮಾಡಿದ್ವಿ. ಆ್ಯಂಡ್ ಅಗೈನ್ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಗ್ಲೋಬಲ್ ವಾರ್ಮಿಂಗ್ ಜಾಸ್ತಿ ಆಗ್ತಾ ಇದೆ. ಶಿವಮೊಗ್ಗದಲ್ಲಿ ಮೊದಲು ನಾವು 29, 30, 32ರ ಹೈಯೆಸ್ಟ್ ಇತ್ತು ಟೆಂಪ್ರೇಚರ್. ನಾವು we are reaching 39, 40. ಆದ್ದರಿಂದ ಶಿವಮೊಗ್ಗ ಸೆಂಟ್ರಲ್ಲಿ ಒಂದು ಆಕ್ಸಿಜನ್ ಎಮಿಟಿಂಗ್ ಹಬ್ಬನ್ನು ನಾವು ರೆಡಿ ಮಾಡಬೇಕು ಅಂತ ಹೇಳಿ ಈ ಒಂದು ಪ್ರಾಜೆಕ್ಟನ್ನು ಕೈಗೆ ತಗೊಂಡ್ವಿ. ಯಾಕೆಂದರೆ ಹೊರಗಡೆ ಸೈಡಲ್ಲಿ ಇರೋವಂಥ ಎಲ್ಲ ತೋಟಗಳಿಗೆ ಮಾಡಿ ಒಂದು ಸ್ವಲ್ಪ ಡಿಪ್ರೆಷನ್ ಇತ್ತು, ಮಣ್ಣನ್ನೆಲ್ಲ ತೆಗೆದು ಮಾರಿದ್ರು ಅನಾಥರೈಸ್ ಆಗಿ. ಅದನ್ನೇ ಮತ್ತೆ ಫಾರ್ಮ್ ಮಾಡಿ ಶೇಪ್ ಅಪ್ ಮಾಡಿಬಿಟ್ಟು ಸೆಂಟ್ರಲ್ ಒಂದು ಐಲ್ಯಾಂಡ್ ಮಾಡಿ ಇದನ್ನು ಲೇಕ್ ಫಾರ್ಮ್ ಮಾಡಿದ್ವಿ. ಲೇಕ್ ಫಾರ್ಮ್ ಮಾಡಿದ ಉದ್ದೇಶ, ಇಲ್ಲಿ ಪ್ಲಾಂಟಿಂಗ್ ಆದಮೇಲೆ ಬರ್ಡ್ಸನ್ನು ಅಟ್ರಾಕ್ಟ್ ಮಾಡಬೇಕು. ಈಗ ಆಲ್ರೆಡಿ ನಮಗೆ ಇಲ್ಲಿ 28 ವೆರೈಟೀಸ್ ಆಫ್ ಬರ್ಡ್ಸ್ ಇಲ್ಲಿ ಬರ್ತಾ ಇದೆ, ಮೈಗ್ರೇಟರಿ ಬರ್ಡ್ಸನ್ನು ಬರ್ತಾ ಇದೆ. ಸಮ್ಮರ್ ಟೈಮಲ್ಲಿ ಎಲ್ಲೂ ನೀರಿರೋದಿಲ್ಲ. ಈ ಸಲ ನಮಗೆ ಇಲ್ಲಿ ಸ್ಪಾಟಿಂಗ್ ಆಗಿದ್ದು wool neck stork, nearly 3 feet height ಇರುತ್ತೆ ಅದು. ಆ ಬರ್ಡು ಕೂಡ ಇಲ್ಲಿಗೆ ಬರ್ತಾ ಇದೆ. ಇಲ್ಲಿ ಇದು ಈ ಸಲ ಸಮ್ಮರಲ್ಲಿ ಮೇ ಎಂಡಲ್ಲಿ ನಮಗೆ 5 ಫೀಟ್ ಡೆಪ್ತ್ ನೀರಿತ್ತು ಇದರಲ್ಲಿ. ಇದನ್ನ ಸಾರಿ ಫಸ್ಟ್.